ಪೂಜ್ಯಾಯ ರಾಘವೇಂದ್ರಾಯ ಅವರು ಎರಡು ರೀತಿಯ ಪೂಜೆಯನ್ನು ಮಾಡಿದ್ದಾರೆ ಒಂದು ನಿತ್ಯದಲ್ಲಿ ಮಾಡುವ ತಂತ್ರಸಾರೋಕ್ತ ವಿಧಾನದಿಂದ ದೇವರ ಪೂಜೆಯನ್ನು ಮಾಡೋದು ಅದಂತೂ ಸರಿಯೇ ಸರಿ ನಿತ್ಯದಲ್ಲಿ ಮಾಡ್ತಾಯಿದ್ರು ಜೊತೆಗೆ ಈ ಜ್ಞಾನಮಯವಾದ ಪೂಜೆ ಬಹಳ ಅದ್ಭುತವಾಗಿರುವಂತಹ ಜ್ಞಾನಮಯವಾದಂತಹ ಪೂಜೆಯನ್ನು ಅವರು ಮಾಡ್ತಾ ಇದ್ದರು ಅವರದ್ದು ಏನು ಅನುಸಂಧಾನ ನೋಡಿ ದೇವರಿಗೆ ತುಳಸಿ ಏರಿಸ್ಬೇಕು ದೇವರಿಗೆ ತುಳಸಿ ಏರಿಸಬೇಕು ಅದರೊಳಗೂ ಕೂಡ ಮಂಜರಿ ಅಂತ ಆ ತುಳಸಿ ತೆನೆ ಬಂದಿರುತ್ತದೆ ಅಂಥದ್ದು ಆ ಮಂಜರಿಯಿಂದ ದೇವರ ಪೂಜೆ ಮಾಡಿದರೆ ಇನ್ನೂ ಮಹಾಪುಣ್ಯ ಅಂತ ಇದೆ ಸಾಮಾನ್ಯ ತುಳಸಿಗಿಂತಲೂ ಮಂಜರಿಯನ್ನು ದೇವರಿಗೆ ಸಮರ್ಪಣೆ ಮಾಡಿದರೆ ಬಹಳ ವಿಶೇಷ ಅಂತ ಏನು ಮಾಡಿದರೆ ರಾಯರು ಹೋಗ್ರಪ್ಪ ಹೋಗಿ ಹುಡ್ಕೊಂಬರ್ರಿ ತುಳಸಿ ಎಲ್ಲಿ ಸಿಗ್ತದೆ ದೇವರ ಪೂಜೆ ಮಾಡಬೇಕು ಅಂತನಲಿಲ್ಲ ಅದಕ್ಕಾಗಿ ತತ್ವಮಂಜರಿ ಅಂತ ಗ್ರಂಥವನ್ನೇ ರಚನೆ ಮಾಡಿ ದೇವರಿಗೆ ಸಮರ್ಪಣೆ ಮಾಡಿ ಪರಮಾತ್ಮನ ಎಡಬಲಗಳಲ್ಲಿ ದೀಪವನ್ನು ಸಮರ್ಪಣೆ ಮಾಡಬೇಕು ವಿಶೇಷವಾಗಿ ನೈವೇದ್ಯ ಕಾಲದಲ್ಲಿ ಪರಮಾತ್ಮನಿಗೆ ದೀಪವನ್ನು ಸಮರ್ಪಣೆ ಮಾಡಬೇಕು ಅಂತದೆ ಮನೆಯಲ್ಲೆಲ್ಲ ದೇವರ ಪೂಜೆಯನ್ನು ಮಾಡುವಾಗ ದೀಪವನ್ನು ಸಮರ್ಪಣೆ ಮಾಡ್ತೀರೋ ಇಲ್ವೋ ನೈವೇದ್ಯ ಸಮರ್ಪಣೆ ಮಾಡುವಾಗ ಬಂಗಾರದ ಎರಡು ಸ್ತಂಭಗಳ ಮೇಲೆ ಇಟ್ಟು ಮಾಡಬೇಕು ಅಂತಿದೆ ಇಲ್ಲ ಬೆಳ್ಳಿ ಅದು ಇಲ್ಲ ಹಿತ್ತಾಳೆ ಆದರೆ ಭಕ್ತಿಯಿಂದ ಪರಮಾತ್ಮನಿಗೆ ದೀಪವನ್ನು ಸಮರ್ಪಣೆ ಮಾಡಬೇಕು ರಾಘವೇಂದ್ರ ಸ್ವಾಮಿಗಳವರು ದೇವರಿಗೆ ತುಳಸಿ ಏರಿಸಿದರು ಈ ಕಡೆಗೆ ಭಾವದೀಪ ಈ ಕಡೆಗೆ ನ್ಯಾಯದೀಪ ಅಂತ ಎರಡು ಗ್ರಂಥಗಳನ್ನು ಇಟ್ಟು ದೀಪವನ್ನು ಸಮರ್ಪಣೆ ಮಾಡಿ ಪರಮಾತ್ಮನಿಗೆ ಪೂಜೆಯನ್ನು ಮಾಡಿದ್ದಾರೆ ದೀಪ ಕೊಟ್ವಿ ದೀಪದಿಂದ ಏನು ಪ್ರಕಾಶ ಬರ್ತದೆ ಬೆಳಕು ಬರ್ತದೆ ಅದು ಕೂಡ ಮತ್ತು ಬೇರೆ ಜಡ ಪ್ರಕಾಶ ಬೇಡ ಅಂತ ಪ್ರಕಾಶ ಅಂತ ಚಂದ್ರಿಕಾ ಪ್ರಕಾಶ ಎಂಬ ಗ್ರಂಥವನ್ನು ಬರೆದು ದೀಪ ಅಷ್ಟೇ ಅಲ್ಲ ಅದರಿಂದ ಬರೋ ಪ್ರಕಾಶನೂ ವಾಂಗ್ಮಯವಾದದ್ದೇ ಇರಲಿ ಅಂತ ಪ್ರಕಾಶ ಎಂಬ ಗ್ರಂಥವನ್ನು ಕೊಟ್ಟು ಪರಮಾತ್ಮನಿಗೆ ಸಮರ್ಪಣೆ ಮಾಡಿದೆ ಏನಪ್ಪ ತುಳಸಿ ಮೇಲೆ ಪೂಜಾ ಏನಪ್ಪ ಒಳ್ಳೆ ಒಳ್ಳೆ ಸಂಪಿಗೆ ಹೂವು ಉತ್ತಮವಾಗಿರುವಂತಹ ಚಂದನ ಅವುಗಳ ಶ್ರೇಷ್ಠವಾದ ಪರಿಮಳವನ್ನು ಅಂತ ದೇವರ ಅನ್ನೋದರೊಳಗೆ ಪರಿಮಳ ಎಂಬ ಗ್ರಂಥವನ್ನು ಸಮರ್ಪಣೆ ಮಾಡಿ ಉತ್ತಮವಾದ ಪುಷ್ಪ ಉತ್ತಮವಾದ ಗಂಧ ಅದರ ಪರಿಮಳ ಅದನ್ನು ವಾಂಗ್ಮಯವಾದದ್ದನ್ನೇ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದರು ಇಂತಹ ಅದ್ಭುತವಾದ ರೀತಿಯಲ್ಲಿ ಆ ದೇವರ ಪೂಜೆಯನ್ನು ಮಾಡಿದಂತಹ ಮಹಾನುಭಾವ ಇಷ್ಟು ಜನ ಶಿಷ್ಯರಿದ್ದಾರಲ್ಲಪ್ಪ ಊರೂರಿಗೆ ಹೋದಲ್ಲೆಲ್ಲ ನಿಮ್ಮ ಪವಾಡಗಳನ್ನು ತೋರಿಸ್ತೀರಿ ಆ ತಂಜಾವೂರು ಮಹಾರಾಜ ಮುತ್ತಿನ ಹಾರ ಕೊಡ್ತೀನಿ ಅಂದರೆ ಕೈಯಾಗಿ ಕೊಟ್ಟದ್ದನ್ನು ತೊಗೊಂಡು ನನ್ನ ಕೊರಳಾಗ ಹಾಕೋದು ಬಿಟ್ಟು ಬೆಂಕಿ ಒಳಗೆ ಹಾಕಿದೆಲ್ಲೋ ಮಹಾರಾಜ ಅಂತ ದೇವರಂದರು ರಾಯರಿಗೆ ಮುತ್ತಿನ ಹಾರ ನಿಮ್ಮ ಸವಾ ಕೊಟ್ಟಿದ್ರ ಅಲ್ಲ ದೇವರ ಪೂಜೆಗೆ ಅಂತ ಕೊಟ್ಟಿದ್ದರು ನನಗರ ಬಂದು ಹಾಕ್ಬೇಕು ಬೇಡ ಅದನ್ನು ಒಯ್ದು ಅಗ್ನಿ ಒಳಗೆ ಯಾಕೆ ಹಾಕಿದ್ವಿ ಸ್ವಾಮಿ ಆ ಮುತ್ತಿನ ಹಾರ ನಿನಗೆ ಯಾಕೆ ಅಂತ ನ್ಯಾಯಮುಕ್ತಾವಲಿ ಎಂಬ ಗ್ರಂಥವನ್ನು ನಾವು ಕರೆದು ಆ ಮುತ್ತಿನ ಸರವನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡಿದರು ರಾಘವೇಂದ್ರ ಸ್ವಾಮಿಗಳು ಎಡಕ್ಕೆ ಬಲಕ್ಕೆ ದೀಪ ಇಟ್ಟ್ಯಪ್ಪ ಮಂಗಳಾರತಿ ಮಾಡಬೇಕಲ್ಲ ಅಂತ ಪ್ರಶ್ನೆ ಅದಕ್ಕೆ ತಂತ್ರ ದೀಪಿಕಾ ಅನ್ನುವ ಗ್ರಂಥವನ್ನು ಬರೆದು ಮಂಗಳಾರತಿಯನ್ನು ಮಾಡಿದ್ದಾರೆ ರಾಘವೇಂದ್ರ ಸ್ವಾಮಿಗಳು ಒಂದೇ ಎರಡೇ ಈ ರೀತಿ ನಾನಾ ವಿಧವಾದಂತಹ ಗ್ರಂಥಗಳನ್ನು ಬರೆದು ಆ ವಾಂಗ್ಮಯವಾದ ಪೂಜೆಯನ್ನು ಪರಮಾತ್ಮನಿಗೆ ಮಾಡಿದಂತಹ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳು